ಕಿತ್ತೂರು. ದಯವಿಟ್ಟು ಕ್ಷಮೆ ಇರಲಿ, ಯಾಕೆ ಅಂದ್ರೆ ಸೊ ನಾನು ಶೃಂಗೇರಿ ಹೋಗ್ತೀನಿ ಅಂದ್ಬಿಟ್ಟು ಸ್ವಲ್ಪ ಪ್ಲಾನ್ ಚೇಂಜ್ ಮಾಡ್ಕೊಂಬಿಟ್ಟೆ. ದಯವಿಟ್ಟು ಕ್ಷಮೆ ಇರಲಿ. ಕಾರಣ ಏನಪ್ಪ ಅಂದ್ರೆ, ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಕ್ಕಂಥ ಮಕ್ಕಳಿಗೆ ಶಾಲಾ ಪರಿಕರಗಳನ್ನ ಖರೀದಿ ಮಾಡಬೇಕು. ಇನ್ನೂ ಫ್ರೀ ಇರೋದಿಲ್ಲ. ಆದ್ದರಿಂದ ಜೂನ್ ತಿಂಗಳು ಶಾಲೆ ಪ್ರಾರಂಭವಾಗುತ್ತೆ. ಆದಷ್ಟು ಬೇಗ ಮಕ್ಕಳಿಗೆ ಬೇಕಾದಂತಹ ಶಾಲಾ ಪರಿಕರಗಳನ್ನ ವಿತರಿಸ್ಬೇಕಂತಕ್ಕಂಥ ಒಂದು ನಿಟ್ಟಿನಲ್ಲಿ ಸೊ ಪಿರಿಯಾಪಟ್ಟಣ ತಾಲೂಕು ತಮ್ರಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ ಒಂದು ಅದ್ದೂರಿಯಾದ ವಿಜೃಂಭಣೆಯಿಂದ ದೊಡ್ಡಮ್ಮ ತಾಯಿಯ ಒಂದು ಜಾತ್ರೆ, ಒಂದು ಉತ್ಸವ, ಪೂಜಾ ಕಾರ್ಯಕ್ರಮ ಜರುಗಿತ್ತು. ಸೊ ಈ ಒಂದು ಉತ್ಸವ ಪೂಜೆಯಲ್ಲಿ ನಾನು ಸಹ ಭಾಗವಹಿಸಿ ತದನಂತರ ಕಿತ್ತೂರು ಮಾರ್ಗವಾಗಿ, ಕೆ ಆರ್ ನಗರ ಮಾರ್ಗವಾಗಿ ಮೈಸೂರಿಗೆ ಭೇಟಿ ನೀಡ್ತಾ ಇದ್ದೀನಿ ಬಂಧುಗಳೇ. ಸೊ ಇಲ್ಲೊಂದು ದೇವಸ್ಥಾನ ಇದೆ. ಕಿತ್ತೂರು ರಸ್ತೆಯನ್ನು ಅನುಸರಿಸಿ ಏನು ಈ ಒಂದು ಸರ್ಕಲ್ ಇಂದ ಬಲಗಡೆ ತೆಗೆದುಕೊಂಡು ಕೆ ಆರ್ ನಗರಕ್ಕೆ ಹೋಗ್ತಾ ಇದ್ದೀನಿ. ಮೊನ್ನೆ ತಾನೇ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಸ್ಪಾನ್ಸರ್ ಯಾರು ಇರಲಿಲ್ಲ. ಇದಕ್ಕಿದ್ದಲ್ಲೇ ನನಗೆ ಫೋನ್ ಕರೆಗಳು ಬರ್ತದೆ. ನಮ್ಮ ಮೈಸೂರಿನ ಅವಿನಾಶ್ ಅವ್ರು ಫೋನ್ ಮಾಡ್ತಾರೆ, ಹಾಗೆ ನಮ್ಮ ಟಿ ನರಸೀಪುರದ ಪ್ರಸಾದಣ್ಣವ್ರು ಫೋನ್ ಮಾಡ್ತಾರೆ. ಬನ್ನಿಯಪ್ಪ, ಮಕ್ಳಿಗೋಸ್ಕರ ನಾನು ದಿನಕ್ಕೆ 50-50 ರೂಪಾಯಿ ಕೂಡಿಟ್ಟು ನಾನು ಸುಮಾರು ಒಂದು 10,000 ವೆಚ್ಚದ ಶಾಲಾ ಪರಿಕರಗಳನ್ನು ತೆಗೆದುಕೊಡ್ತೀನಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಪ್ರಸಾದ್ ಅಣ್ಣವ್ರು ಫೋನ್ ಮಾಡ್ತಾರೆ. ಹಾಗೆ ನಮ್ಮ ಅವಿನಾಶ್ ಅವರು ಹೋದ ವರ್ಷನೂ ಸಹ ನಮ್ಮ ಶಾಲಾ ಮಕ್ಕಳಿಗೆ ಅಂತ ಸುಮಾರು 8,000 ರು ವೆಚ್ಚದ ಶಾಲಾ ಪರಿಕರಗಳನ್ನು ವಿತರಿಸಿದ್ರು. ಹಾಗೆಯೇ ನಮ್ಮ ಪ್ರಸಾದ್ ಅಣ್ಣವರು ಸಹ ಈ ವರ್ಷನೂ ವಿತರಿಸ್ತೀವಿ ಅಂತ ಹೇಳಿದರೆ, ಅವಿನಾಶ್ ಅವರು ಈ ವರ್ಷನೂ ವಿತರಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಅವರ ಒಂದು ಸಹಕಾರದೊಂದಿಗೆ ಇಂದು ನಾನು ಮಕ್ಕಳಿಗೆ, ಅಂದ್ರೆ ನಮ್ಮ ಮಲೆ ಮಹದೇಶ್ವರ ಬೆಟ್ಟ, ಅದರ ಕುಗ್ರಾಮಗಳಲ್ಲಿ ಒಂದಾದಂತಹ ಬಹು ಮುಖ್ಯವಾದ ಗ್ರಾಮ ಇಂಡಿಗನಾಥ ಗ್ರಾಮ, ತೇಕಾನೆ ಗ್ರಾಮ ಮತ್ತು ಪಡ್ಸಲ್ನಾಥ ಗ್ರಾಮ, ಈ ಮೂರು ಗ್ರಾಮಗಳು ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ಇದು ಯಾವ್ದೋ ಇವರು ಜವರೇಗೌಡನ ಕೊಪ್ಪಲು. ಸೊ ಜವರೇಗೌಡನ ಕೊಪ್ಪಲನ್ನ ದಾಟ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಏನೋ ಜವರೇಗೌಡನ ಕೊಪ್ಪಲಿನ ಜನತೆ ಯಾರು ಇದ್ರೆ ಒಂದು ಕಮೆಂಟ್ ಹಾಕ್ರಪ್ಪ. ಇದ್ಯಾವ್ದಪ್ಪ ಊರು? ಸೊ ನಾ ಮೊದಲೇ ಬಾರಿ ಈ ಕಡೆ ಬರ್ತಾ ಇರೋದು. ಇದು ಯಾವ ಊರು ಗೊತ್ತಿಲ್ಲ, ನೋಡ್ತೀನಿ. ಏನ್ ಅಂಗಡಿ ಮುಂಗಟ್ಟುಗಳಲ್ಲಿ ಹಳಿ ಊರು ಅಂತ ಹಾಕಿದ್ದಾರೆ. ಹಳೆಯೂರು, ಹಳೆಯೂರು ಸಾಕೆ ನೋಡಿ, ಹಳೆಯೂರು ಇದು. ಸೊ ಇದು ಕೆ ಆರ್ ನಗರ ತಾಲೂಕ್ ಬರುತ್ತೆ ಏನೋ ಗೊತ್ತಿಲ್ಲ, ಗೊತ್ತಿದ್ರೆ ಒಂದು ಕಮೆಂಟ್ ಹಾಕ್ರಪ್ಪ, ನನಗಂತೂ ಗೊತ್ತಿಲ್ಲ. ಹೊಸೂರು, ಕೃಷ್ಣರಾಜಪಟ್ಟಿನ, ಮೈಸೂರು ಡಿಸ್ಟಿಕ್ಕು. ಎಸ್, ಕೆ ಆರ್ ನಗರ ತಾಲೂಕು.
ಕೆ ಆರ್ ನಗರ ಅಂದ್ರೆ ಕೃಷ್ಣರಾಜ ನಗರ ಅಲ್ವಾ? ಅದಲ್ವಾ? KR Krishna Raja Nagar. S, ಹೌದು. ನಮ್ಮ ಚಾನಲ್ನಲ್ಲಿ ಊರುಗಳನ್ನ ಗುರುತಿಸೋದು ನಂದು ಮೊದಲಿಂದನೂ ಅಭ್ಯಾಸ. ಕೆಲವರು ಬೈದು ಬಿಡ್ತಾರೆ, ಏನ್ ಸರ್ ನಮ್ಮೂರ್ ಯಾಕೆ ಸರ್ ಗುರುತಿಸಿಲ್ಲ ಅಂತಾರೆ. ಅದಕ್ಕೋಸ್ಕರ ಎಲ್ಲ ಊರ್ನೂ ನಾನು ಗುರುತಿಸ್ತಾ ಇರ್ತೀನಿ. ಕರ್ನಾಟಕದಾದ್ಯಂತ ಎಲ್ಲ ಊರುವೆ ನಮ್ಮೂರು ಅಂತಕ್ಕಂಥ ಒಂದು ಮನೋಭಾವನೆಯಿಂದ ನಾವು ಬದುಕೋರು. ಸೊ ನೋಡಿ, ನಮ್ಮ ಈ ಕಡೆ ಕೆ ಆರ್ ನಗರ, ಮೈಸೂರು ಡಿಸ್ಟಿಕ್ಕು, ಆಮೇಲೆ ಕೊಡಗು, ಹಾಸನ್, ಮತ್ತೆ ಚಿಕ್ಕಮಗಳೂರು ಡಿಸ್ಟಿಕ್ಕು, ಈ ಭಾಗವಾಗಿಯಲ್ಲಿ ರಸ್ತೆಗಳು ಬಹಳ ಸಮೃದ್ಧಿಯಾಗಿದೆ. ಸೊ ನಮ್ಮ ಭಾಗನೇ ನಾವು ಪಾಪಿಗಳು, ಏನು ಮಾಡೋಕ್ಕಾಗಲ್ಲ. ನಮ್ಮ ಜನಪ್ರತಿನಿಧಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಅಲ್ಲಿನ ಶಾಸಕರು ಯಾವ ರೀತಿ ಕರ್ತವ್ಯ ಕಾರ್ಯಗಳನ್ನು ನಿರ್ವಹಿಸ್ತಾರೆ, ಇದು ಬಹು ಮುಖ್ಯವಾಗುತ್ತೆ. ಸೊ ಈ ಭಾಗವಾಗಿ ತುಂಬಾ ಸಮೃದ್ಧಿಯಾಗಿದೆ, ಖುಷಿಯಾಗುತ್ತೆ. ನಾನು ಸುಮಾರು 10 ಕಿಲೋಮೀಟರ್ ಇಂದ ಬರ್ತಾನೆ ಇದ್ದೀನಿ. ನೋಡಿ, ಇಲ್ಲಿ ಕೃಷಿ ಮಾಡ್ತಕ್ಕಂಥವ್ರು ಇದೇನ್ ಬೆಳೆ ಅಂತ ದೇವರನ್ನ ಗೊತ್ತಿಲ್ಲಕ್ಕಪ್ಪ ನನಗೆ. ಸ್ವಲ್ಪ ದಯವಿಟ್ಟು ತಿಳಿಸ್ಕೊಡ್ರಪ್ಪ. ನೋಡಿ, ಇದೇನ್ ಬೆಳೆ, ಎಲೆ ನೋಡಿ ಇಷ್ಟು ಶುದ್ಧ ಅದ. ಏನಿದು? ಸುಮಾರು 10 ಕಿಲೋಮೀಟರ್ ದೂರದಿಂದನೂ ಇದೇ ತರಹ ಒಂದು ಜಮೀನುಗಳಲ್ಲಿ ಬೆಳೆಗಳನ್ನ ಬೆಳೆದಿರ್ತಾರೆ. ಸೊ ಇದೇನ್ ಬೆಳೆ ಅಂತ ದೇವ್ರಣ ನನಗಂತೂ ಗೊತ್ತಿಲ್ಲ ಕಣ್ರಪ್ಪ. ನಿಮ್ಗೆ ಗೊತ್ತಿದ್ರೆ ಒಂದ್ ಕಮೆಂಟ್ ಹಾಕ್ರಪ್ಪ ದಯವಿಟ್ಟು, ಸಾರ್ ಇಂಥ ಬೆಳೆ ಇದು ಅಂತ. ಹಾಕ್ತಾರೆ ಹಾಕ್ತಾರೆ ನಮ್ಮ ರೈತರು, ಒಬ್ರ ಇಬ್ರ. ಇವತ್ತು ರೈತರು ಏನಿತ್ರ ಒಂದು ಕೃಷಿಯನ್ನ ಅವಲಂಬಿಸಿರೋದ್ರಿಂದ ಇವತ್ತು ನಾವು ತಿನ್ನೋದಕ್ಕೆ ಅನ್ನ ನೀರು ಎಲ್ಲ ನೇರವಾಗಿದೆ. ಆದ್ದರಿಂದ ಸೊ ಏನು ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ರೈತರು ಅಷ್ಟೇ ಹೆಚ್ಚು ಆಕ್ಟಿವ್ ಇದ್ದಾರೆ. That is ರೈತ. ಇದು ಯಾವ್ದೋ ಇಲ್ಲೊಂದು ಕಲ್ಯಾಣ ಮಂಟಪ ಬಹಳ ಅದ್ದೂರಿಯಾಗದೆ. ಕಮಲಮ್ಮ ಕೃಷ್ಣೇಗೌಡ ಕನ್ವೆನ್ಷನ್ ಹಾಲ್ ಅಂತ ಇದೆ. ಹಾ, ಎಸ್ ಎಸ್, ಚುಂಚನಕಟ್ಟೆ. ಸೊ ಇಲ್ಲಿ ಎರಡು ಪ್ರವಾಸಿ ಸ್ಥಳಗಳಿದೆ ಅಂತ ಕೇಳ್ಪಟ್ಟಿದ್ದೀನಿ. ಇಲ್ಲಿ ಒಂದು ದೇವಸ್ಥಾನ ಇದೆ ಅಂತ. ಯಾವ ದೇವಸ್ಥಾನ ಹೇಳ್ದ ನಮ್ಮ ಹುಡುಗ ಗೊತ್ತಾಗ್ತಲ್ಲ. ಸಾಲಿಗ್ರಾಮ, ಕೆ ಆರ್ ನಗರ, ಮೈಸೂರು. ಹಾ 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 ಇಲ್ಲಿ ರಾಮಂದು ಒಂದು ದೇವಸ್ಥಾನ ಇದೆ ಅಂತ ಕೇಳಿದ್ದೀನಿ. ದಯವಿಟ್ಟು ಕ್ಷಮೆ ಇರಲಿ, ನನಗೆ ಸ್ವಲ್ಪ ಸಮಯದ ಅಭಾವ ಇದೆ. ಸೊ ಮತ್ತೆ ಬರ್ತೇನೆ, ಖಂಡಿತ ಬರ್ತೇನೆ. ಸೊ ಇದುವೇ ಚುಂಚನಕಟ್ಟೆ, ಚುಂಚನಕಟ್ಟೆ ಬಸ್ ನಿಲ್ದಾಣ. ಸೊ ಮೈಸೂರಿಗೆ ಎಲ್ಲಿ ಹೋಗ್ಬೇಕು, ಹೆಂಗೆ? ಬಲಗಡೆ ಅನ್ಕೋತೀನಿ. ಎಸ್, ಕೆ ಆರ್ ನಗರ ಬಲಗಡೆ ಖಂಡಿತ. ನೋಡಿ, ಇದೊಂದು ಸರ್ಕಲ್ ಇದೆ ಚುಂಚನಕಟ್ಟೆಯಲ್ಲಿ. ಇಲ್ಲೊಂದು ರಾಮನ್ ದೇವಸ್ಥಾನ ಇದೆ.
ಕೋದಂಡರಾಮಸ್ವಾಮಿ ಕ್ಷೇತ್ರ, ಚುಂಚನಕಟ್ಟೆ, ಕೆ ಆರ್ ನಗರ ತಾಲೂಕು. ಓಕೆ, ರಾಮನ್ ಭಕ್ತರು ಒಂದು ಕಮೆಂಟ್ ಹಾಕ್ರಪ್ಪ, ಜೈ ಶ್ರೀರಾಮ್, ಜೈ ಶ್ರೀರಾಮ್ ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಹಾಕಿ. ನಾನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಇಷ್ಟಪಡ್ತಕ್ಕಂಥ ಊರು ಅಂದ್ರೆ ಅದುವೇ ಚಿಕ್ಕಮಗಳೂರು. ಯಾಕೆಂದ್ರೆ ಅಲ್ಲಿನ ಒಂದು ಪ್ರಕೃತಿಯ ಸೊಬಗು ನಮ್ಮನ್ನ ಆ ರೀತಿ ಆವರಿಸುತ್ತದೆ. ಅಷ್ಟು ಅದ್ಭುತವಾಗಿದೆ ಕಣ್ರಿ. ನಾನು ಪಾಪಿ ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ. ಯಾಕೆಂದ್ರೆ ನಾನು ಪ್ಲಾನ್ ಮಾಡಿದ್ದು ಚಿಕ್ಕಮಗಳೂರು, ಶೃಂಗೇರಿ ನೋಡಿ ಈ ಭಾಗವಾಗಿ ಒಮ್ಮೆ ಭೇಟಿ ನೀಡಿ ಇಲ್ಲಿನ ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ಬೇಕು ಅಂದುಕೊಂಡೆ. ಆದ್ರೆ ಹತಾಚುರ್ಯ. ಸೊ ನನಗೆ ದೂರವಾಣಿ ಕರೆಗಳು ಬಂದ ಕಾರಣದಿಂದ ಸೊ ನಮ್ಮ ಶಾಲೆಯ ಮಕ್ಕಳು ಬಹಳ ಮುಖ್ಯ ಆಗ್ತಾರೆ. ಆದ್ದರಿಂದ ನಾನು ರಿಟರ್ನ್ ಆಗ್ತಾ ಇದ್ದೇನೆ. ಸೊ ಮುಂದಿನ ದಿವಸ ಖಂಡಿತ ನಾನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪ್ರವಾಸಿ ತಾಣಗಳ ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ಖಂಡಿತವಾಗ್ಲೂ ತೋರಿಸ್ತೀನಿ. ಇದುವೇ ಶ್ರೀರಾಮಪುರ. ಶ್ರೀರಾಮಪುರವನ್ನ ಬಿಟ್ಟು ಮುಂದೆ ಪ್ರವೇಶ ನೀಡ್ತಾ ಇದ್ದೀವಿ. What a beautiful beautiful. So ನಾವು ಇಷ್ಟಪಡ್ತಕ್ಕಂಥ ಸ್ಥಳಗಳು ನೋಡಿ ಹೀಗೆ ಇರಬೇಕು. ಯಾವ್ದು ಇಲ್ಲಿ ಹೊಸಕೊಪ್ಲು ಗೇಟ್ ಅಂತ ಇದೆ. ಸೊ ಇಲ್ಲೆಲ್ಲ ಜಮೀನು ತುಂಬಾ ಸಮೃದ್ಧಿಯಾಗಿದೆ. ಸೊ ಬಹಳ ಸಂತೋಷವಾಗುತ್ತೆ. DK Koppalu ನೋಡಿ, DK Koppalu ಅಂತಕ್ಕಂಥ ಸ್ಥಳ ಇದು. ಯಾವ್ದಿದು? ವಿನಾಯಕ ಪೂರ್ವ, ವಿನಾಯಕ ನಗರವ? ಅಯ್ಯೋ ಭಗವಂತ, ಇದೇನಪ್ಪ ಇಲ್ಲಿ ಬೋರ್ಡ್ಗ ಯಾವನ ಪೇಪರ್ ಅನ್ಸ್ಬಿಟ್ಟವನೆ ಕಣ್ರಿ. ಇದು ಯಾವ ಕತೆ ಇದು? ಹೆಬ್ಬಾಳು ವಿನಾಯಕ ನಗರ ಅಂತ ಇದೆಪ್ಪ. ಹೆಬ್ಬಾಳು ವಿನಾಯಕ ನಗರ. ಅಲ್ಲೊಂದು ಚಾನಲ್ ಇದೆ. ಹೆಬ್ಬಾಳ್ನವ್ರು ಒಂದು ಲೈಕ್ ಕೊಡ್ರಪ್ಪ, ಒಂದ್ ಕಮೆಂಟ್ ಹಾಕಿಲ್ಲ ಅಂದ್ರೆ. ನಮಗೂ ಒಂಥರ ಕುತೂಹಲ ಕಣ್ರಿ. ಸೊ ಹೆಬ್ಬಾಳಿಂದ ಯಾರಾದ್ರೂ ನಮ್ಮ ಫಾಲೋವರ್ಸ್ ಇದ್ದಾರ, ನಮ್ ಚಂದದಾರ ಇದ್ದಾರ, ಈ ತರ ಒಂದು ಏನೋ ಒಂದು ಕುತೂಹಲ ಇರುತ್ತೆ. ಆದ್ದರಿಂದ ನಮ್ಮ ಕೆ ಆರ್ ನಗರ ಹೆಬ್ಬಾಳಿನಲ್ಲಿ ಇರ್ತಕ್ಕಂಥವ್ರು, ನಮ್ಮ ಚಂದದಾರರು ದಯವಿಟ್ಟು ಒಂದು ಕಮೆಂಟ್ ಹಾಕಿ, ಒಂದು ಲೈಕ್ ಕೊಡಿ. ಸೊ ನಿಮ್ಮೂರಲ್ಲಿ ನಾನು ಪ್ರಯಾಣವನ್ನ ಮಾಡ್ತಾ ಇದ್ದೀನಿ.
ಸೊ ಶ್ರೀ ಕಪ್ಪಡಿ ಕ್ಷೇತ್ರ ಹೆಬ್ಬಾಳು. ಓ, ಕಪ್ಪಡಿಗೆ ಹೋಗೋ ರಸ್ತೆ ಗುರು ಇದು. ಸೊ ಕಪ್ಪಡಿಗೆ ಹೋಗಿದ್ದೀನಿ ಈ ಹಿಂದೆ. ಹೆಬ್ಬಾಳು ಬಡಾವಣೆ 1 ಕಿಲೋಮೀಟ್ರ್, ಹೆಬ್ಬಾಳು 1 ಕಿಲೋಮೀಟ್ರ್, ಕಪ್ಪಡಿ 4.5 ಕಿಲೋಮೀಟ್ರ್. ಓ ಸೂಪರ್ ಗುರು. ಕಪ್ಪಡಿಗೆ ಒಂದು ಹೆಜ್ಜೆ ಹೋಗ್ಬೋದಿತ್ತು, ಬಟ್ ಇವಾಗ ನನಗೆ ಸಮಯ ಸೂಕ್ತವಿಲ್ಲ. ಮುಂದಿನ ದಿವಸ ಕಪ್ಪಡಿಗೂ ಬರ್ತೀನಿ. ಹೆಬ್ಬಾಳು ಕಪ್ಪಡಿ ಸಿದ್ದಪ್ಪಾಜಿ ಪವಾಡ ಪುಣ್ಯಕ್ಷೇತ್ರ. ಯಾವುದೋ ಇಲ್ಲೊಂದು ಬ್ಯೂಟಿಫುಲ್ ಆಗಿರೋ ಮಂದಿರ ಇದೆ. ಸೂಪರ್ ಸೂಪರ್, ಮನ್ಸಿಗೆ ತುಂಬಾ ಹತ್ತಿರ ಆಗುತ್ತೆ. ಇದ್ಯಾವ ಊರಪ್ಪ ಇದು? ಊರ್ ಬಿಟ್ಟು ಮುಂದೆ ಬಂದ್ಬಿಟ್ಟೆ, ದಯವಿಟ್ಟು ಬೈಕೊಳ್ಬೇಡಿ. ಅರೆ ಇದೇನಪ್ಪ ಇದು? ಸ್ಟ್ರೈಟ್ ಹೋಗ್ಬೇಕಾ, ರೈಟ್ಗೆ ಹೋಗ್ಬೇಕಾ, ಲೆಫ್ಟ್ ಹೋಗ್ಬೇಕಾ? ಲೆಫ್ಟ್ ಇಲ್ಲ, ರೈಟ್ಗೆ ಹೋಗ್ಬೇಕಾ ಸ್ಟ್ರೈಟ್ ಹೋಗ್ಬೇಕಾ ಗೊತ್ತಿಲ್ವಲ್ಲ. ಬಹುಶಃ ಸ್ಟ್ರೈಟ್ ಅನ್ಕೊಳ್ತೀನಿ. ಕೆ ಆರ್ ನಗರಕ್ಕೆ ಯಾವ ಭಾಗ ಹೋಗ್ಬೇಕು? ಓ ಇಲ್ಲ ಇಲ್ಲ, ಅಲ್ಲಿ ಕೆ ಆರ್ ನಗರ ಹಾಕಿದಾರಲ್ಲ. ಹಾ, ಚೀರ್ನಹಳ್ಳಿ ಕೆ ಆರ್ ನಗರ ಬಲಗಡೆ. ಎಸ್ ಅಲ್ಲಪ್ಪ, ಇಲ್ಲೊಂದು ಬೋರ್ಡ್ ಅಳವಡ್ಸಕ್ಕೇನಪ್ಪ? ಹಾ, ಎಷ್ಟೋ ಜನಕ್ಕೆ ಕನ್ಫ್ಯೂಸ್ ಆಗುತ್ತೆ, ಗೊಂದಲ ಆಗುತ್ತೆ. ಚೀರ್ನಹಳ್ಳಿ ದೇವಸ್ಥಾನ ಇದು. ಯಾವ ದೇವಸ್ಥಾನ ಗೊತ್ತಿಲ್ಲ, ಕಮೆಂಟ್ ಹಾಕ್ಬಿಡಿ. ಕಾಳ ಭೈರವೇಶ್ವರ ಅನ್ಕೋತೀನಿ. ಅಲ್ಲಿ ಕಾಳ ಕಾಣ್ತು, ಕಾಳ ಭೈರವೇಶ್ವರ ದೇವಸ್ಥಾನ ಅಂದ್ಕೊಳ್ತೀನಿ. ಒಂಥರ ಚೆನ್ನಾಗದೆ ಹಳ್ಳಿ, ವಿಶಾಲವಾದ ರಸ್ತೆ, ಒಂಥರ ಚೆನ್ನಾಗಿದೆ ಚೀರ್ನಹಳ್ಳಿ. ಓ ಮೈ ಗಾಡ್, ಕೆ ಆರ್ ನಗರ ಬಂದ್ಬಿಟ್ಟೆ ಅಂದ್ಕೋತೀನಪ್ಪ. ಸೊ ಇದು ಕೆ ಆರ್ ನಗರನ ಇದು? ನೋಡಿ, ಕೆ ಆರ್ ನಗರ ಅಂತ ಅಂದ್ಕೊಂಡಿದ್ದೀನಿ, ಮುಂದೆ ಭೇಟಿ ನೀಡ್ತೀನಿ, ಗೊತ್ತಾಗತ್ತೆ. ಇದು ಯಾವ ಊರು ಗುರು? ಓ, ಇದೇ ಕೃಷ್ಣರಾಜನಗರ, ಕೆ ಆರ್ ನಗರ. ಇಲ್ಲೆಲ್ಲ ಲೈನಕ್ಕೂ ನೋಡಿ ಈ ರೀತಿ ಬಡಾವಣೆಗಳಿವೆ ನೋಡಿ. ಪಕ್ಷಿ ಕಾಸಿ ರಸ್ತೆ, ಕುವೆಂಪು ಬಡಾವಣೆ, ಈ ತರ ತುಂಬಾ ಇದೆ. ಓ, ಉದಯ ರವಿ ರಸ್ತೆ ನೋಡಿ, ಪಾಂಚ ಜನ್ಮ ರಸ್ತೆ, ಮಲ್ಲಿಗೆ ರಸ್ತೆ, ಒಟ್ಟು ಇದೆಲ್ಲ ಕುವೆಂಪು ಬಡಾವಣೆ. ನಮ್ಮ maleya mahadeshwara ಯೂಟ್ಯೂಬ್ ಚಾನೆಲ್ನ ಚಂದದಾರರು ನಮ್ಮ ಮಮತಾಕ್ ಅವರ ಊರಿದು. ಸೊ ಕೆ ಆರ್ ನಗರ. ಮಮತಾಕ್ ಅವ್ರಿಗೆ ಒಂದು ಫೋನ್ ಮಾಡ್ಬೋದಿತ್ತು. <laughs> ಸೊ ಸಮಯದ ಅಭಾವ, ಆದ್ದರಿಂದ ಹೊರಡ್ತಾ ಇದ್ದೀನಿ. ದಯವಿಟ್ಟು ಮಮತಾಕ ಬೈಕಬೇಡಿ.
ಸೊ ಇಲ್ಲಿ ಹಳ್ಳಿ ಮನೆ ಅಂತಕ್ಕಂಥ ಒಂದು ಏನಿದೆ, ಒಂದು ಕಾಂಪ್ಲೆಕ್ಸ್ ಇದೆ. ಇಲ್ಲಿ ನಮ್ಮ ಮಲೆ ಮಹದೇಶ್ವರರ ದರ್ಶನ ಸಿಗ್ತೈತೆ. ಚಂದಗಾಲು ಅಂದ್ಬಿಟ್ಟು ಇಲ್ಲಿ ಎಲ್ಲೋ ಅಲ್ಲಿ ಅಕ್ಕಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಅನ್ಕೋತೀನಿ. ಶ್ರೀ ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಚಂದಗಾಲು ಅಂತ ಹಾಕಿದ್ದಾರೆ. ಸೊ ಈ ರಸ್ತೆನ ಅನುಸರಿಸಬೇಕೇನೋ. ಸೊ ಇಲ್ಲಿ ಓಡ್ತೀನಿ. ಇಲ್ಲೊಂದು ಸರ್ಕಲ್ ಇದೆ, ಯಾವ ಕಡೆ ಹೋಗ್ಬೇಕು ಗೊತ್ತಿಲ್ಲ. ಮೈಸೂರಿಗೆ ಹೋಗ್ಬೇಕು, ಕೇಳ್ತೀನಿ. ಸೊ ನಮ್ಮ ಆಟೋ ಚಾಲಕರು ಬಲಗಡೆ ಹೋಗಿ ಸರ್ ಅಂತ ಹೇಳ್ತಿದ್ರೆ, ಸ್ಟ್ರೈಟ್ ಒಂದೇ ರಸ್ತೆ ಅಂತೆ. ಸೊ ಕೆ ಆರ್ ನಗರ ಮಾರ್ಗವಾಗಿ ಮೈಸೂರು ಭೇಟಿ ನೀಡ್ತಾ ಇದ್ದೀನಿ ಬಂಧುಗಳೇ. ಹುಣಸೂರು ಇದೆ, ಚಿಕ್ಕ ಮಕ್ಕಳ ವಾಡಿಯ ಅದೇ ಅದೇನೋ ಸರಿಯಾಗಿ ಕಾಣ್ತಿಲ್ಲ. ದಾವಣಗೆರೆ. ಹಾಂ, ಓಕೆ, ನಾವು ಈ ರಸ್ತೆಯನ್ನು ಅನುಸರಿಸಬೇಕು ಅಂದ್ಕೊಂಡಿದ್ದೀನಿ. ದೇವರನ್ನ ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ. ರಾಬರ್ಟ್ ಎಲ್ಲ ಕಡೆನೂ ಹಾಕೊಂಡವ್ರಲ್ಲಪ್ಪ. ಇಲ್ಲ ಪಿರಿಯಾಪಟ್ಟಣದಲ್ಲೂ ಅಂತ ನೋಡಿದೆ. ಎಸ್, ಕೆ ಆರ್ ನಗರ ಬಿಟ್ಟು ಹೋಗ್ತಾ ಇದ್ದೀನಿ ಬಂಧುಗಳೇ. ಸೊ ಇದಕ್ಕೆ ಕೆ ಆರ್ ನಗರ ಅಂತ ಏನಕ್ಕೆ ಕರೀತಾರೆ? ಸೊ ಇದರ ಒಂದು ಮಹತ್ವ ಯಾರಿಗಾರು ಗೊತ್ತಿರೋ ತಿಳಿಸ್ರಪ್ಪ. ಕೆ ಆರ್ ನಗರ ಕೃಷ್ಣರಾಜನಗರ ಅಂತ. ಏನಕ್ಕೆ ಇದಕ್ಕೆ ಕೆ ಆರ್ ನಗರ ಅಂತಕ್ಕಂಥ ಒಂದು ಹೆಗ್ಗಳಿಕೆ ಬಂತು? ದಯವಿಟ್ಟು ಯಾರು ಗೊತ್ತಿದ್ರೆ ಹೇಳಿ. ಸೊ ಇಲ್ಲೆಲ್ಲ ಒಂದು ಮಹದೇಶ್ವರನ ದೇವಸ್ಥಾನ ಇದೆ. ಸೊ ಮುಂದಿನ ದಿವಸ ಏನು ಮಲೆ ಮಹದೇಶ್ವರನ ಈ ಒಂದು ಪುಣ್ಯಕ್ಷೇತ್ರದಲ್ಲಿರ್ತಕ್ಕಂಥ ದೇವಸ್ಥಾನದ ದರ್ಶನ ಮಾಡಿಸ್ತೇನೆ, ದಯವಿಟ್ಟು ನಿರೀಕ್ಷಿಸಿ. ಸೊ ನಮ್ಮ ಮಮತಾಕ್ ಅವ್ರು ಹೇಳ್ತಿದ್ರು, ನೆಕ್ಸ್ಟ್ ಬಾರಿ ಬಂದಾಗ ಖಂಡಿತವಾಗ್ಲೂ ಮಾಹಿತಿ ನೀಡ್ತೇನೆ. ಈಗ ಕೆ ಆರ್ ನಗರ ಬಿಟ್ಟು ಮೈಸೂರಿಗೆ ಓಡ್ತಾ ಇದ್ದೀನಿ. ವಂದನೆಗಳು. ಕೃಷ್ಣರಾಜನಗರ ಭತ್ತದ ನಾಡಂತ ಗುರು ಇದು. Yes, super. Shri Mahadeshwara ರಸ್ತೆ, ಕೆಂಪೇಗೌಡ ರಸ್ತೆ ಅಂತ ಇಲ್ಲೆಲ್ಲ ಬಡಾವಣೆಗಳಿವೆ. ಇದುವೇ ಅರಕೆರೆ ಗ್ರಾಮ. ಅರಕೆರೆ, ಅರಕೆರೆ ಗ್ರಾಮ. ದೊಡ್ಡ ಕೊಪ್ಪಳವು.
ದೊಡ್ಡ ಕೊಪ್ಪಲು ಬಿಟ್ಟು ಹೋಗ್ತಾ ಇದ್ದೀನಿ. ಯಪ್ಪ, ನನಗೆ ಸ್ವಲ್ಪನೂ ಜ್ಞಾನನೇ ಇಲ್ಲ, ಪೆಟ್ರೋಲೇ ಹಾಕ್ಸಿಲ್ಲ ಕಣ್ರಿ. ಫುಲ್ ಎಲ್ಲ ನಿಲ್ಲಾಗಿದೆ. ಓಕೆ, ಮಾಡಿ ಬಣ್ಣ. ಹೌದಾ? ಮಾಡಿ ಮಾಡಿ. ಎಷ್ಟು ನಾಳೆ ತಾನೆ? ಸೊ ಇಲ್ಲೊಂದು ಬ್ರಿಡ್ಜ್ ಇದೆ, ತುಂಬಾ ಚೆನ್ನಾಗಿದೆ. ಒಂದ್ ಸ್ವಲ್ಪ ಇಲ್ಲಿ ಸಮಯವನ್ನ ಕೊಡ್ಬೇಕು ಅನ್ಸ್ತು, ಆದ್ದರಿಂದ ನನ್ನ ತ್ರಿಚಕ್ರ ವಾಹನವನ್ನ ಇಲ್ಲಿ ಹಾಕಿ ಇಲ್ಲಿ ನಿಂತಿದ್ದೀನಿ. ತುಂಬಾ ಚೆನ್ನಾಗಿದೆ ಬ್ರಿಡ್ಜ್. ಸೊ ಆ ಭಾಗವಾಗಿ ಹೋಗಿದ್ರೆ ಒಂದಷ್ಟು ರೀಲ್ಸ್ ಸಿಗ್ತಿತ್ತು. ನಮ್ಮ ತ್ರಿಚಕ್ರ ವಾಹನ ಹೋಗಲು ಸಾಧ್ಯವಿಲ್ಲ ಅಂದ್ಕೊಂಡಿದ್ದೀನಿ. ಸೊ ಮೈಸೂರಿಗೆ ಹೊರಡೋಣ ಬನ್ನಿ. ಇಲ್ಲಿ ಯಾವುದೋ ಒಂದು ಊರಿದೆ, ಶ್ರೀ ಮಹರ್ಷಿ ವಾಲ್ಮೀಕಿ ಹೊಸರಾಮನಹಳ್ಳಿ ಗ್ರಾಮ, ಹೊಸರಾಮನಹಳ್ಳಿ ಅಂತೆ. ಪೆಟ್ರೋಲು ಖಾಲಿ ಆಗ್ತಾ ಇದೆ, ಏನಪ್ಪಾ ಮಾಡೋದು? ಸೊ ಇಲ್ಲೆಲ್ಲಾರು ಪೆಟ್ರೋಲ್ ಬಂಕ್ ಇದೆ ಏನೋ ಗೊತ್ತಿಲ್ಲ, ಪೆಟ್ರೋಲ್ ಎಲ್ಲ ಖಾಲಿ ಆಗ್ತಾ ಇದೆ. ಓ, ಇಲ್ಲಿಗೆ ಬಂದು ರೀಚ್ ಆಗ್ಬಿಟ್ನಾ? ಅಯ್ಯಯ್ಯ, ನಾನು ಸ್ವಲ್ಪ ರಾಂಗ್ ರೂಟಲ್ಲಿ ಬಂದೆ ಅನ್ಸ್ತದೆ. ಬಂಧುಗಳೇ, ಮೈಸೂರಿಗೆ ಆಗಮಿಸಿ ನಮ್ಮ ಪ್ರಸಾದಣ್ಣ ಮತ್ತು ಅವಿನಾಶ್ ಅವರ ಸಹಕಾರದಿಂದ ಸುಮಾರು 20,000 ರು ಮೌಲ್ಯದ ಶಾಲಾ ಪರಿಕರಗಳನ್ನು ಈಗಾಗಲೇ ಖರೀದಿಸಿ, ಸೊ ಅದನ್ನ ಟ್ರಾನ್ಸ್ಪೋರ್ಟ್ಗೆ ಹಾಕ್ಸಿ, ಸೊ ನಾನು ಹೊರಡ್ತಾ ಇದ್ದೀನಿ ಬಂಧುಗಳೇ. ಸೊ ನಾನು ಅಲ್ಲೇ ಟ್ರಾನ್ಸ್ಪೋರ್ಟ್ಗೆ ಹಾಕ್ಸಿದ್ದೇನೆ, ಅಲ್ಲಿ ಬಂದು ಕಲೆಕ್ಟ್ ಮಾಡ್ಕೊತೀನಿ. ಸುಮಾರು 20,000 ರು ಮೌಲ್ಯದ ಶಾಲಾ ಪರಿಕರಗಳನ್ನು ನೀಡಿರ್ತಾರೆ. ಸೊ ಅದನ್ನ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮದಲ್ಲಿ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳಿಗೆ ತಲುಪಿಸ್ತಕ್ಕಂಥ ಕಾರ್ಯ ಅತಿ ಬಿರುಸಿನಿಂದ ಮಾಡಬೇಕಾಗಿರುತ್ತೆ. ಸೊ ಆದಷ್ಟು ಬೇಗ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ತೀನಿ. ಮೈಸೂರಿಂದ ಹೊರಡ್ತಾ ಇದ್ದೀನಿ ಬಂಧುಗಳೇ.